ನಾಂದಿ ಇಟ್ಟಿದ್ದು. ಬಂದಾನು ಅಪ್ಪಯ್ಯ ಬಂಧು ಬಾಂಧವರೊಡನೆ ಸುಂದರೇಶನಿಗೆ ನಮೋ ಎಂದು ನಮೋ ಎಂದು ವಂದಿಸಿ ನಾಂದಿಯ ಕಾರ್ಯ ತೊಡಗಿದ. ಕೆಂದೆಯ ಗೋಮಯದಿ ಮಂಡಲವಾಸಾರಿಸಿ ರಂಗಾವಲ್ಲಿಯಾನೆ ರಚಿಸಿದ ಅಣ್ಣಯ್ಯ ತೆಂಗಿನ ಪಾಲವಾನಡುಗಿಟ್ಟ ಮಿಂದು ಮಡಿಗಳ ನೊಟ್ಟು ಬಂದರು ಪೌರೋಹಿತರು. ರಂಗಾವಲ್ಲಿಯಾನೆ ರಚಿಸಿ ಪೌರೋಹಿತರು ನಾಂದಿಗಪ್ಪಾಣೆಯ ಕೊಡಿಸಿದ. ಪಟ್ಟವಾಳಿಯ ನುಟ್ಟು ರತ್ನದುಂಗುರವಿಟ್ಟು ದಕ್ಷಿಣೆ ತಾಂಬೂಲ ಸಹಿತಾಲೆ ಅಪ್ಪಯ್ಯ ಪತ್ನಿಯ ಒಡನೆ ನಾಡೆ ತಂದ. ಬಂಗಾರದ ತಬಕೀಲಿ ತಂದಾರು ಅಗ್ನಿಯ ಬಂಧುಗಳನ್ನೆಲ್ಲ ಒಡಗೊಂಡು ಮುತ್ತೈದೇರು ನಾಂದಿ ಮಂಟಪದಲ್ಲಿರಿಸಿದ. ಅತಿ ಸಮಿತ್ಯವ ತುಪ್ಪದಲ್ಲಿ ಇರಿಸುತ್ತ ಅಪ್ಪಯ್ಯ ಹೋಮ ತೊಡಗಿ ಕರಗಳ ಮುಗಿದು ಅಗ್ನಿಗಾಹುತಿಯ ಕೊಡುತ್ತಿದ್ದ. ಅಪ್ಪ ಕೊಟ್ಟಾಹುತಿಗೆ ಅಗ್ನಿನಾರಾಯಣನು ಸಂತುಷ್ಟನಾಗಿ ಅರಸಿನಾಳಿನ ಕಾರ್ಯ ಶುಭವಾಗಲೆಂದು ನುಡಿದಾನು. ಶರಣೆನ್ನಿ ಶಾರದಾಂಬಿಕೆಗೆ, ಶರಣೆನ್ನಿ ಶ್ರೀ ಗಣಪತಿಗೆ, ಶರಣೆಂದು ಇಳೆಯೊಳು ಬೆಳಗುವಾದಿತ್ಯಗೆ ಹೃದಯದೊಳಿಟ್ಟು ಪೇಳುವೆ ನಾ ಶ್ರುತಿಸಿ ಲಲನೆ ಜಾನಕಿ ರಘುವರನ ಪುಣ್ಯವಾರ್ಚನೆಗೆ ಪರಮ ಭಕ್ತಿಯಾಲಿ ನಾಮವೆಂಬೆ. ದಶರಥನಾದಿಕ ಸಂಭ್ರಮದಿ ಕರೆಸಿದ ತನ್ನ ನಾರಿಯರ ಕೌಸಲೆ ಕೈಕೆ ಸುಮಿತ್ರೆಯರೊಡನೆ ನಸುನಗುತ್ತಲೆ ಪೇಳಿದ ವಿನಯದಲ್ಲಿ ಹೊಸುಳೆ ಜಾನಕಿ ರಘುವರನ ಪುಣ್ಯವಾರ್ಚನೆಗೆ ಸಕಲನುಕೂಲವಾಗಲೆಂದು.
ವಲ್ಲಬನಾಡಿದ ಮಾತಿಗೆ ಒಲವಿನಿಂದಲೇ ಕೌಸಲೆಯು ಕನ್ಯೆಯರನೆ ಕರೆಸಿದ ಶೀಘ್ರದಲ್ಲಿ ಕನ್ನಡಿಯಂತೆ ನೀವೆಲ್ಲ ಶೃಂಗಾರವಾಗಿ ನಿಲ್ಲದೆ ನಿಮಿಷ ಮಾತ್ರದಿ ಪುಣ್ಯವಾರ್ಚನೆಗೆ ಉಲ್ಲಾಸದಿಂದ ರಚಿಸೆಂದ. ಕಡದ ಮುತ್ತಿನ ಲಾಸೆ ಬಾರೆದು ಕಡಹದ ಮಣೆಯ ತಂದಿರಿಸಿ ಕಡದಡಿ ಪಟ್ಟೆಯ ಪಸರಿಸಿ ಹಾಸಿ ಜನನಿ ಕೌಸಲೆ ಕೈಕೆಯ ವಿನಯದಲ್ಲಿ ನಸು ನಗು ತಲೆ ರಘುವರನ ಸಿಗ್ಯೋಳೆಂದು ಕೌಸಲೆ ತಾನಗು ತಾನುಡಿದಾಳು. ಸತಿ ಸಹಿತಾಲೆ ಶ್ರೀರಾಮರು ಎಸೆದೋ ಕುಳ್ಳಿರಾಲಾಸೆ ಮೇಲೆ ನಸುಳಿಗೆ ಹರಸಿ ಅಕ್ಷತೆಗಳ ನಿಟ್ಟು ಹೊಸ ತಾಂಬೂಲವ ಕೊಟ್ಟು ನಾರಿಯರೋ ಹರಸುತ್ತಾಡಿದಾರೆ ಹೂಗೋರೆಣ್ಣೆ. ಅಂಗಾನೆ ಸಹಿತ ಶ್ರೀರಾಮರು ಮಂಗಲ ಮಾರ್ಜನವ ಮಾಡಿ ಅಂಗನೆ ಸೀತೆ ದೇವಾಂಗವ ನುಡಲು ಪೀತಾಮ್ರದ ಹೊದಿಕೆ ಒಪ್ಪಿತು ರಾಘವಗೆ ಚೆಂಬನ್ನು ಮುತ್ತು ಮಾಣಿಕನವ ರತ್ನದಿ ಶೃಂಗಾರವಾದ ವಧೂವರರೋ. ಹೊಸ ಮುತ್ತಿನ ಕಾಳೆಗಳು ಎಸೆದವಯೋಧ್ಯ ಪಟ್ಟಣದಿ ದೆಸೆ ದಿಕ್ಕಿನಿಂದ ಬಂದರು ಬುಧ ಜನರು, ದೆಸೆ ದಿಕ್ಕಿನಿಂದ ಬಂದರು ಬುಧ ಜನರು. ಕುಸುಮ ಜಾತಿಗಳಿಗೆ ಮುಸುಕುವ ತುಂಬೆಯಂತೆ ಎಸೆದವು ದಶರಥನ ಮನೆಯಾಲಿ. ಕುಸುಮಗಂಧಿನಿಯ ರೊಗ್ಗಿನಾಲಿ ಹೊಸ ಪಟ್ಟೆಯ ನೇರಿದುಟ್ಟು ಹೊಸ ಮುತ್ತು ರತ್ನದ ಭರಣವನಿಟ್ಟು ನಸುಳೆ ಕಸ್ತೂರಿ ತಿಲಕವು ರಾಜಿಸುತ್ತ ಕುಸುಮ ಶರಣ ಮದದಾನೆಯಂತೊಲವುತ ಸತಿಯರೈ ತಂದ ರೋಲಾವಿಂದ.
ರತ್ನ ಕಂಬೋಳಿ ಸಕಾಲಾತಿಯ ಬಿಚ್ಚಿ ಹಾಸಿದ ರೋಲವಿನಾಲಿ ಸುತ್ತೆ ಸೂರೆ ಬಟು ಹೊರಗು ಮೂಡೆಯಲಿ ಮುತ್ತಿನ ಜಲ್ಲಿ ಒಪ್ಪಿತು ವಿನಯದಲ್ಲಿ ಅತ್ತಿಯಿಂದಲೇ ದೇವೇಂದ್ರ ಜಹರರಿಗೆ ಮುತ್ತಿನ ಗದ್ದಿಗ ಗದ್ದಿಗೆಗ ದೇಸೆದಾವೋ. ವಶಿಷ್ಠಾರ್ವಾಲ್ಮೀಕಾರ್ವಗ್ಗಿನಾಲಿ ಕೊಯ್ತ್ರಾದುಂಗೋರಾದೊಲವಿನಾಲಿ ಬೆಟ್ಟ ಮಡಿದು ಸಿದ್ಧಾಂತವ ಕುಣಿಸುತ್ತ ಲಕ್ಷ್ಮಣ ಭರತ ಶತ್ರುಘ್ನರ ನೋಡುತ್ತ ಭಕ್ತವತ್ಸಲ ಜಾನಕಿಯ ಪುಣ್ಯಕ್ಕೆ ಅಲಸ್ಯವೇಕೆಂದು ನುಡಿದಾರೋ. ಎಂದ ಮಾತಿಗೆ ಪಾರ್ವತಿಯೋ ತುಂಬಿದಾಳೊನ್ನ ಕಳಶವನು ತೆಂಗಿನ ಕಾಯ ನೆಟ್ಟರು ಜೋಡಾಗಿ ಮಾವಿನ ತಳಿರ ನೆಟ್ಟರು ಜೋಡಾಗಿ ತುಂಬಿತು ಕಳಶವು ದಂದ್ರ ಕುರ್ಚಿಗಳನ್ನು ಬಂತಂದು ಮಂಟಪಾದ ರೀರೀಸ್ವೋರು. ರಾಮ ಹೇಮದಾರಿ ವಾಣದಾಲಿ ರಾಮ ಟೆಂಕೆಯ ಹೊಸ ಹೊನ್ನ ಆಗಲೇ ದಶರಥ ತಾತರಿಸಿದನು ಬೇಗದಿಂದಲೇ ರಾಘವ ತಾಪಿಡಿದು ಬುರಿ ಬುರಿ ದಕ್ಷಿಣೆ ಸಹಿತಲೆ ಸಾಂಬೂಲವ ಆಮ ಸಾವಿಗೆ ಕೊಡಿಸಿದ. ಶ್ರೀರಾಮಚಂದ್ರ ಜಾನಕಿಯ ನಾಂದಿ ಪುಣ್ಯದ ಪಾದನ ನಾಂದಿ ಪುಣ್ಯದ ಪಾದನ. ಶ್ರೀರಾಮಚಂದ್ರ ಜಾನಕಿಯ ನಾಂದಿ ಪುಣ್ಯದ ಪಾದನ. ಲಾಲಿಸಿ ಹೇಳಿದವರಿಗೆ ಕೈವಲ್ಯವು ಲಾಲಿಸಿ ಕೇಳಿದವರಿಗೆ ಕರ್ಣಾಮೃತವು ಮನಿನಿಯರು ಮರೆಯದೆ ಹೇಳಿದರೆ ಶ್ರೀರಾಮಚಂದ್ರ ಸಲಹುವ.